ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಪ್ರಜಾಕೀಯ ತಲುಪಿದೆ, ಆದರೆ ತಲುಪಿಲ್ಲ ಅಂತಾರೆ, ಯಾರು ತಲುಪಿಸ್ತಿಲ್ಲ ಅಂತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, ತಲುಪಿಲ್ಲ, ತಲುಪ್ಸಕ್ಕೆ ನೋಡ್ರಿ, ನಾನು ಪ್ರಜಾಕೀಯ ತಿಳ್ಕೊಂಡಿದ್ದೀನಿ ಅಂತಂದ್ರೆ ಯಾರೋ ಬಂದು ನನಗೆ ಬಂದು ಹೇಳಿಲ್ಲ. ನನಗೊಂದು ಆಸೆ ಐತಿ, ಇಲ್ಲ ಏನೋ ಒಂದು ಬದಲಾವಣೆ ಆಗಬೇಕು ವ್ಯವಸ್ಥೆ. ಈ ಚುನಾವಣೆ ಪ್ರೊಸೆಸರ್ ಈ ಥರ ಅಲ್ಲ ಇರೋದು, ಇದು ಈ ಥರನೇ ನಾವು ಇನ್ವೆಸ್ಟ್ ಮಾಡ್ಕೊಂಡು ನಾವು ಅವ್ರನ್ನ ಇವ್ರನ್ನೇ ಟೀಕೆ ಮಾಡ್ಕೊತ ಹೋದ್ವಿ ಅಂತಂದ್ರೆ ಅಲ್ಲ ಅದು. ಇದೇನು ಪ್ರಜಾಕೀಯ ವಿಚಾರ ಏನಿದೆಯಲ್ಲ, ನಾವು ಹಣ ಖರ್ಚು ಮಾಡಲ್ಲ, ಇನ್ನೊಬ್ರನ್ನ ಯಾವುದೇ ಆಗಲಿ ಟೀಕೆ ಮಾಡಲ್ಲ, ಆಮೇಲೆ ಬಟ್ ಯಾವುದೇ ಜಾತಿ ಧರ್ಮದ ಬಗ್ಗೆನೂ ನಾವು ಮಾತಾಡಲ್ಲ. ಇದು ನನಗೆ ತುಂಬ ಇಷ್ಟ ಆಯಿತು. ಬಟ್ ಇದು ಇಷ್ಟ ಆಯ್ತು ಅಂತ ನಾನು ಹುಡುಕಿ ನಾನು ತಗೊಂಡಿದ್ದಿದ್ದು, ಯಾರೋ ಬಂದು ನನಗೆ ಹೇಳಿ ಇದು ಪ್ರಜಾಕೀಯ ಹಿಂಗೈತಿ ಅಂತಲ್ಲ. ಯಾಕಂದ್ರೆ ಆಸಕ್ತಿ ಇದ್ರೆ ಅಂತಂದ್ರೆ ಎಲ್ಲರೂ ಅವರು ತಿಳ್ಕೊಬೇಕು. ನಾವು ಹೋಗೇ ಹೇಳಿ ಮೇಲೆ ತಿಳ್ಕೊಬೇಕು ಅಂತಂದ್ರೆ ಅಲ್ಲ ಅದು. ಯಾಕಂದ್ರೆ ಎಲ್ಲರದು ಅದು ಇದು ಏನು ಕರ್ತವ್ಯ ಅದು. ಯಾಕಂತ ಸಮಾಜದಲ್ಲಿ ನಾವು ಅದೀವಿ ಅಂತಂದರೆ ಸುತ್ತ ಇರೋ ಪರಿಸ್ಥಿತಿ, ಇದು ಪರಿಸರನ ನಾವು ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡ್ವಿ ಅಂತಂದ್ರೆ ನಾಳೆ ನಮ್ಮ ಮಕ್ಳ ಫ್ಯೂಚರ್ ಚೆನ್ನಾಗಿರುತ್ತೆ, ಹೌದ್ರಾ? ಇದೇ ಥರನೇ ಆಗಲಿ ಈ ಚುನಾವಣೆದಾಗಲಿ ಪೊಲಿಟಿಕಲ್ ಇದ್ರದ್ದು ಏನೈತಲ್ಲ, ಇದ್ರ ಬಗ್ಗೆ ನಾವೆಲ್ಲ ತಿಳ್ಕೊಬೇಕು. ಯಾವ ಪಕ್ಷ ಯಾವ ವಿಚಾರದ ಮೇಲೆ ನಿಂತಿದೆ ಅನ್ನೋದು ಜನ ತಿಳ್ಕೊಬೇಕು. ಅದು ಎಲ್ಲ ಯಾರೋ ಬಂದು ತಿಳಿಸ್ತಾರೆ. ಈಗ ಉಪೇಂದ್ರ ಅವರು ಇಂಟರ್ವ್ಯೂ ಮಾಡ್ತಾರೆ, ನಿಮಗೆಲ್ಲ ನೋಡಿದ ಹಾಗೆ ಒಂದು ಹಳ್ಳಿ ಹಳ್ಳಿಗೆ ಹೋಗಿ ಅವ್ರು ಹೇಳಲಿಕ್ಕಾಗಲ್ಲ, ಹೌದಾ? ಮತ್ತೆ ಅಲ್ಲಿ ಇನ್ವೆಸ್ಟು, ಅವ್ರು ಹೋಗ್ಬೇಕಂದ್ರೆ ಮತ್ತೆ ಇನ್ವೆಸ್ಟು. ಜನ ಆಸಕ್ತಿಯಿಂದ ತಿಳ್ಕೊಂಡೇನು ಮಾಡ್ತಾರಲ್ಲ, ಅದು ಭಾಳ ತಳ ಭಾಳ ಚೆನ್ನಾಗಿ ಬಿಗಿಯಾಗಿರುತ್ತೆ ಅನ್ನೋದು ಒಂದು ನಮ್ಮ ಆಸೆ. ಬಟ್ ಅದು ನಾವು ಹೇಳೋದಕ್ಕಿಂತ ಅವ್ರು ತಿಳ್ಕೊಳೋದೇನು ಇದೆ ಅಲ್ಲ, ಅದು ಭಾಳ
ಸ್ವತಃ ಪ್ರಜೆಗಳೇ ತಿಳ್ಕೊಂಡು ಅವರು ಬದಲಾದರೆ ಖಂಡಿತವಾಗ್ಲೂ ಉತ್ತಮವಾದ ವ್ಯವಸ್ಥೆ ಮಾಡ್ಕೋಬೋದು ಅಂತ ಹೇಳ್ತಾರೆ.
ಮಹತ್ವ. ಹೌದೌದೌದು, ಬರುತ್ತೆ ಬರುತ್ತೆ. ಬೇರೆ ಕಡೆ ಮೈಂಡ್ ಹೋಗಲ್ಲ. ನಾನು ಏನೇ ಹೇಳ್ದೆ ಅಂತಂದರೆ ನಾಳೆ ಅವ್ರು ಬದಲಾಗ್ಬೋದು, ಬಟ್ ಅವರಿಗೆ ತಿಳ್ಕೊಂಡು ಏನು ಇಷ್ಟ ಆಗ್ತಲ್ಲ ಅದು ತುಂಬ ಒಳ್ಳೆ ಕೆಲಸ ಅಂತ ನನಗನ್ಸುತ್ತೆ.
ಸರಿ ಸರ್, ಖಂಡಿತ.